What next in your love life ಅಂತ ನೋಡೋಣ. ಸೊ ನಿಮ್ಮ ಲವ್ ಲೈಫಲ್ಲಿ ಯಾವ ರೀತಿಯ ಅಪ್ಡೇಟ್ ಬರ್ತಾ ಇದೆ ನೋಡೋಣ. ಓಕೆ, ಯಾರಿಗೋ ಒಂದು ಸಿನಿಮಾದಲ್ಲಿ ಚಾನ್ಸ್, ಅವಕಾಶ ಸಿಗುವಂಥ ಸಾಧ್ಯತೆ ಇದೆ. ಹೀರೋ ರೋಲೋ ವಿಲನ್ ರೋಲೋ ಗೊತ್ತಿಲ್ಲ, ಬಟ್ ಸಿಗುತ್ತೆ. ನನಗೆ ಇಲ್ಲಿ ಸಿನಿಮಾ ನೋಡ್ದಂಗೆ ಅನ್ನಿಸ್ತಾ ಇದೆ. ಓಕೆ, ನಿನ್ನೆ ಥರ್ಡ್ ಪಾರ್ಟಿ ರೀಡಿಂಗ್ ಸ್ವಲ್ಪ ಹೆಚ್ಚು ಪ್ರಭಾವ ಬೀರಿದೆ ನಿಮ್ಮೆಲ್ಲರ ಮೇಲೂ ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಮ ಲವ್ ಲೈಫಲ್ಲಿ ಕರೆಂಟ್ಲಿ ಏನಿದೆಯೋ ಗೊತ್ತಿಲ್ಲ, ಬಟ್ ಆದಷ್ಟು ಬೇಗ ನಿಮಗೆ ನಿಮ್ಮ ಲವ್ ಲೈಫಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಬದಲಾವಣೆಗಳು ಬರೋದ್ರಲ್ಲಿ ಇದೆ. ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ. ನಿಮ್ಮ ಲವ್ ಲೈಫಲ್ಲಿ ನಿಮ್ಮ ಪಾರ್ಟ್ನರ್ ಬೇರೆಯವ್ರ ಜೊತೆ ಇರಬಹುದು ಅಥವಾ ಸಡನ್ ಬ್ರೇಕಪ್ ಆಗಿರಬಹುದು. ಸೊ ಕೆಲವರು ಸಿಂಗಲ್ ಆಗಿದ್ದೀರಾ, ಕೆಲವರು ಬ್ರೇಕಪ್ ಆಗಿದೆ, ಕೆಲವರು ಪಾರ್ಟ್ನರ್ಶಿಪ್ಪಲ್ಲಿ ಇದ್ದೀರಾ, ಕೆಲವರು ಮೋಸ ಹೋಗಿದ್ದೀರಾ, ಇನ್ ಕೆಲವರು ಒಂದು ಸ್ಲೇವ್ ರೀತಿ ಬದುಕ್ತಾ ಇದ್ದೀರಾ. ಸೊ ನಿಮ್ಮೆಲ್ಲರ ಐದು ಥರದ ಜನಗಳು ಏನಿದ್ದೀರಾ, ಸೊ ನಿಮ್ಮೆಲ್ಲರಿಗೂ ಜೀವನದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದ ಬದಲಾವಣೆ ಬರ್ತಾ ಇದೆ. ಏಕೆ ಅಂದರೆ ಸಿಂಗಲ್ ಆಗಿ ಸದ್ಯಕ್ಕೆ ಕೆಲಸ ಕಾರ್ಯಗಳಷ್ಟೇ ಇಂಪಾರ್ಟೆಂಟು. ನನ್ನ ಜೀವನ ಕೆರಿಯರ್ ಮುಖಾಂತರ ನಾನು ಉತ್ತರ ಕೊಡಬೇಕು, ಯಾರು ಯಾರ ಜೊತೆ ಇದ್ರೂ ನನಗೇನು ಇಲ್ಲ ಅನ್ನೋರಿಗೆ, ಅಥವಾ ಬೇರೆಯವ್ರ ಜೊತೆ ಅವರಿದ್ದಾರೆ ಅಂತ ಪೆಡಂಭೂತ, ಅನುಮಾನಂ ಪೆದ್ದ ರೋಗಂ ಅನ್ನುವಂಥ ರೀತಿಲಿ ಅನುಮಾನದ ಪೆಡಂಭೂತ ಇಟ್ಕೊಂಡಿರೋರಿಗೆ ಒಂದು ಸ್ವಲ್ಪ ವೆಯ್ಟ್ ಮಾಡಿ, ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಪಾಸಿಟಿವ್ ಉತ್ತರ ಬರುತ್ತೆ, ನೀವು ಸುಳ್ಳು ಅನ್ನೋದು ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದಷ್ಟು ಚಾಲೆಂಜಸ್ಸು ಅಥವಾ ಒಂದಷ್ಟು ನೆಗೆಟಿವಿಟಿನ ಫೇಸ್ ಮಾಡ್ತಾ ಇರೋರಿಗೆ ರಿಲೇಶನ್ಶಿಪ್ಪಲ್ಲಿ ಆದಷ್ಟು ಬೇಗ ನೀವಿಬ್ರು ರಿಯೂನಿಯನ್ ಆಗ್ತೀರಾ ಅನ್ನುವಂಥದ್ದು ಇದೆ. ಒಳ್ಳೆ ಪಾರ್ಟ್ನರ್ ಬರುವಂಥದ್ದು ಕೆಲವರಿಗೆ ಇದ್ರೆ, ಕೆಲವರಿಗೆ ನೀವು ಯಾರಿಂದ ಬ್ರೇಕಪ್ ಆಗಿದ್ದೀರಾ ಅವ್ರ ಜೊತೆನೆ ನಿಮಗೆ ರಿಯೂನಿಯನ್ ಇದೆ ಅನ್ನುವಂಥದ್ದು ಇದೆ. ಇನ್ನು ಕೆಲವರಿಗೆ ಯಾರಿಗೆ ತುಂಬ ಚೆನ್ನಾಗಿ ಹೋಗ್ತಾ ಇದೆ, ನಾವಿಬ್ರು ಯಾರೂ ಬೇರೆ ಮಾಡೋದಕ್ಕಾಗೋದಿಲ್ಲ, ನಾವಿಬ್ರು ಮೇಡ್ ಫಾರ್ ಈಚ್ ಅದರ್ ಅನ್ನುವಂಥ ಭ್ರಮೇಲಿದ್ದೀರಾ. ಸೊ ಸಾರಿ ಟು ಸೇ, ನಿಮಗೆ ಬೇಗ ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಯಾಕೆ ಈ ಮಾತು ಸಾರಿ ಜೊತೆ ಹೇಳಬೇಕಾಗಿದೆ ಅಂದರೆ, ಸೊ ಯಾವುದೇ ಒಂದು ಮದುವೆ ಕಮಿಟ್ಮೆಂಟ್ ಇಟ್ಕೊಳ್ದಿರ ರಿಲೇಶನ್ಶಿಪ್ ಇಟ್ಕೊಂಡು ಅದು ಪ್ರೆಗ್ನೆನ್ಸಿಲಿ ಎಂಡ್ ಆಗುವಂಥ ಒಂದು ಟ್ರಾಜಿಡಿ ತರ ಇದೆ. ಪ್ರೆಗ್ನೆನ್ಸಿ ಬಂದ್ಮೇಲೆ ನಿಮ್ ಲವ್ ಹೀಗೆ ಇದ್ರೆ so it will be appreciated. But pregnancy ಬಂತು ಅಂತ ಬ್ರೇಕಪ್ ಆಗೋದಾದ್ರೆ ಸೊ ಅಂಥ ಲವ್ ಬಗ್ಗೆ ನೀವು ಒಂಚೂರು ಎಚ್ಚರಿಕೆನ ವಹಿಸಿ. ಇಲ್ಲಿ ಇನ್ನೊಂದಷ್ಟು ಜನಕ್ಕೆ ಹೊಸ ಪ್ರೀತಿ ಬರುವಂಥದ್ದು, ಹೊಸ ಬಿಸ್ನೆಸ್ ಬರುವಂಥದ್ದು, ಹೊಸ ವ್ಯಕ್ತಿ ಪಾರ್ಟ್ನರ್ ಆಗಿ ಅಥವಾ ಲವರ್ ಆಗಿ ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ ತಗೊಂಡು ಬರುವಂಥ ಸಾಧ್ಯತೆ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪು ಬರುವಂಥ ಸಾಧ್ಯತೆ ಇದೆ. ಸೊ ತುಂಬ ಮೋಸ ಹೋಗಿದ್ದೀನಿ, ಪ್ರೀತಿನೂ ಇಲ್ಲ ಏನೂ ಇಲ್ಲ, ಎಲ್ಲ ಪುಸ್ತಕ ಎಲ್ಲ ಬರೀ ಭ್ರಮೆ ಅನ್ನುವಂಥದ್ದು ಮತ್ತೆ ಕರಾಳ ಸತ್ಯ ಗೊತ್ತಾಗಿರುವಂಥವರಿಗೆ ಆದಷ್ಟು ಬೇಗ ನಿಮ್ಮ ಜೀವನದಲ್ಲಿ ಮದುವೆ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಸಾರಿ, ನೀವು ಅನ್ಕೊಂಡಿರೋ ಹಾಗೆ ಇಲ್ಲಿ ಯಾರೇ ಒಬ್ರಿಗೆ ಮೆಸೇಜ್ ಹೋಗ್ತಾ ಇದೆ, ಸೊ ಎಲ್ಲರಿಗೂ ಅಲ್ಲ ಇದು. ಸೊ ಇನ್ನೊಬ್ರು ಜೀವನದಲ್ಲಿ ಆಟ ಆಡೋದು ತಪ್ಪು. ಸೊ ಅಂಥ ಆಟ ಆಡಕ್ ಬಂದಾಗ ತನ್ನ ಸಂಸಾರ ಉಳಿಸ್ಕೊಳ್ಳೋದಕ್ಕೆ ಯಾವುದೇ ಹೆಣ್ಣು ಅಥವಾ ಯಾವುದೇ ಗಂಡು ಏನ್ ಮಾಡಿದ್ರು ತಪ್ಪಲ್ಲ. ಆದ್ರೆ ಯಾವುದೂ ತಪ್ಪು ಮಾಡಿಲ್ಲ ಅಂದಾಗ ಶಿಕ್ಷೆ ಕೊಡುವಂಥ ಅಧಿಕಾರ ಯಾರಿಗೂ ಇರೋದಿಲ್ಲ. ಸೊ ಇನ್ನೊಬ್ಬರ ಜೀವನಕ್ಕೆ ಹಾನಿ ಮಾಡುವಂಥದ್ದು ಅಧಿಕಾರ ಯಾರಿಗೂ ಇರೋದಿಲ್ಲ. ಹಾಗಾಗಿ ಅವರ ಜೀವನ ಸರಿಪಡಿಸ್ಕೊಳ್ಳೋದಕ್ಕೆ ಅವ್ರು ಏನೇ ಪ್ರಯತ್ನ ಪಟ್ಟರು ತಪ್ಪಲ್ಲ. ಹಾಗಾಗಿ ನಿಮ್ಮ ತಪ್ಪು, ಎಲ್ಲ ತಪ್ಪು ನಿಮ್ಮದಿರೋದ್ರಿಂದ ನಿಮ್ಮ ತಪ್ಪನ್ನ ನೀವು ತಿದ್ಕೊಂಡು ಅದಕ್ಕೆ ಒಂಚೂರು ಪ್ರೀತಿ ವಿಶ್ವಾಸದ ನೀರನ್ನ ಹಾಕಿದ್ದೆ ಆದ್ರೆ ನಿಮ್ಮ ದಾಂಪತ್ಯ ವೃಕ್ಷ ತುಂಬಾ ಚೆನ್ನಾಗಿ ಬೆಳೆಯುತ್ತೆ ಅನ್ನುವಂಥದ್ದು ಇದೆ ಇಲ್ಲಿ. ದಯವಿಟ್ಟು ನಿಮ್ಮ ದಾಂಪತ್ಯನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಯಾರು ಸಿಂಗಲ್ ಆಗಿ ಮೋಸ ಹೋಗಿ ತುಂಬಾ ಬೇಜಾರಲ್ಲಿ ಇದ್ದೀರಾ, ಸೊ ನನ್ಗೆ ಇನ್ನು ಈ ಜೀವನನೇ ಬೇಡ, ಮುಗ್ದೋಯ್ತು ಅಥವಾ ಮುಗಿಸ್ಕೊಂಬಿಡ್ಲಾ ಅನ್ನುವಂಥದ್ದು ಒಂದು ರಿಗ್ರೆಟ್ ಲವ್ ಫೀಲಲ್ಲಿ ಯಾರಿದ್ದೀರಾ, ಸೊ ನಥಿಂಗ್ ಟು ವರಿ, ತುಂಬಾ ಆಶೀರ್ವಾದ ಇದೆ. ಆದಷ್ಟು ಬೇಗ ನಿಮ್ಮ ಜೀವನಕ್ಕೆ ಮದ್ವೆ ಅನ್ನುವಂಥದ್ದು ಬರೋದ್ರಲ್ಲಿ ಇದೆ. ಬ್ರ್ಯಾಂಡ್ ನ್ಯೂ ಪರ್ಸನ್ ಬಂದು ನಿಮ್ಮ ಜೀವನದಲ್ಲಿ ಮದ್ವೆ ಆಗತ್ತೆ. ತುಂಬಾ ಚೆನ್ನಾಗಿ ನಿಮ್ಮ ಲವ್ ಲೈಫ್ ಬೆಟರ್ಮೆಂಟನ್ನ ಕಾಣುತ್ತೆ. ಲವ್ ಮದ್ವೆ ಆದ್ಮೇಲೆ ಆಗತ್ತೆ, ಅದು ಲೈಫ್ ಟೈಮ್ ಲವ್ ಆಗಿ ಉಳಿಯುತ್ತೆ. ಸೊ ಸಿಂಗಲ್ ಆಗಿ ಅಥವಾ ಒಂದು ಸ್ಲೇವ್ ರೀತಿ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಯಾರಿದ್ದೀರಾ, ಆದಷ್ಟು ಬೇಗ ಬಂದಾರಿಗೆ ಸುಂಕ ಇಲ್ಲ ಅನ್ನುವಂಥ ರೀತಿಲಿ ಬಂದಷ್ಟೇ ಸ್ಪೀಡಲ್ಲಿ ಕೆಲವರು ಹೋಗ್ತಾರೆ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಜನದಲ್ಲಿ ಕೆಲವರು ಈ ಪ್ರೀತಿ ಪ್ರೇಮನೇ ಬೇಡ, ನಾನಾಯ್ತು ನನ್ನ ಕೆರಿಯರ್ ಆಯ್ತು ಅಂತ ಗಮನನ ಕೊಡ್ತೀರಾ. ಅದರಲ್ಲಿ ನೀವು ಹೆಚ್ಚು ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಬದಲಾಗ್ತೀರಾ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಒಟ್ಟಾರೆ ನಿಮ್ ಜೀವ ಜೀವ ಜೀವನ ಈ ಎರಡನ್ನೂ ತುಂಬಾ ಬೆಲೆ ಕೊಟ್ಟು ನೋಡ್ಕೊಳ್ಳಿ, ತುಂಬಾ ಅಮೂಲ್ಯವಾದಂಥದ್ದು. ಸೊ ಬೆಲೆ ಕಟ್ಟಲಾಗದಂಥ ವಸ್ತು ಕರೆಂಟ್ಲಿ ನಿಮ್ ಜೀವನದಲ್ಲಿ ಯಾವ್ದಾದ್ರೂ ಇದೆ ಅಂದ್ರೆ ಅದು ನೀವೇನೆ.
ನಿಮ್ಮ ಮನಸ್ಸು, ನಿಮ್ಮ ಹೃದಯ, ನೀವು, ನಿಮ್ಮ ವ್ಯಕ್ತಿತ್ವ ಬೆಲೆ ಕಟ್ಟಕ್ಕಾಗಲ್ಲ. ಹಾಗಾಗಿ ನಿಮ್ಮನ್ನ ನೀವು ಉಳಿಸ್ಕೊಳ್ಳಿ, ನಿಮ್ಮ ಜೀವನಕ್ಕೆ ಬರ್ತಾ ಇರುವಂತ ಹೊಸ ಪ್ರೀತಿನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ನಿಮ್ಮ ರಿಲೇಶನ್ಶಿಪ್ ನಿಮ್ಮ ಜೊತೆ ಚೆನ್ನಾಗಿರ್ಲಿ ಅಂತ ಆಶಿಸ್ತಾ ಟೇಕ್ ಕೇರ್, ಬಾಯ್, ನಮಸ್ತೆ.